ನನ್ನ ಹೆಸರು ಕವಿತಾ. ಒಳ್ಳೆಯ ವಿದ್ಯಾವಂತೆ. ಅದಕ್ಕಾಗಿ ನನಗೆ ಯಾವುದೇ ಕಂಪನಿಯಲ್ಲಿ ಒಳ್ಳೆಯ ನೌಕರಿ ಸಿಗಬಹುದಿತ್ತು. ನನಗೆ ಯಾವಾಗಲೂ ಓದುವ ಹವ್ಯಾಸವಿತ್ತು. ನಾನು ನನ್ನ ವಿದ್ಯಾಭ್ಯಾಸವನ್ನು ಶ್ರದ್ಧೆಯಿಂದ ಪೂರ್ಣಗೊಳಿಸಿದೆ. ನಮ್ಮ ಪರಿವಾರ ತುಂಬ ಬಡತನದಲ್ಲಿತ್ತು. ನನಗೆ ಒಬ್ಬ ತಮ್ಮನಿದ್ದಾನೆ. ಅವನು ನನಗಿಂತ ತುಂಬ ಚಿಕ್ಕವನು ಮತ್ತು ಸ್ಕೂಲ್ಗೆ ಹೋಗುತ್ತಿದ್ದ. ಮನೆ ಅಪ್ಪನ ಆದಾಯದಲ್ಲೇ ನಡೆಯುತ್ತಿತ್ತು. ನಾನು ಕೂಡ ದುಡಿದು ಅವರಿಗೆ ಸಹಾಯ ಮಾಡಬೇಕೆಂದುಕೊಂಡೆ. ಅದಕ್ಕಾಗಿ ನಾನು ನನ್ನ ತಮ್ಮ ದೊಡ್ಡವನಾಗುವವರೆಗೂ ಅಪ್ಪನಿಗೆ ದುಡಿದು ಕೊಡುವ ಸಂಕಲ್ಪ ಮಾಡಿಕೊಂಡೆ. ಆದರೆ ಅಪ್ಪ ಅಚಾನಕ್ಕಾಗಿ ನನ್ನ ಮದುವೆ ಮಾಡುವ ನಿರ್ಧಾರ ಮಾಡಿದರು. ನನಗೆ ಈಗಲೇ ಮದುವೆ ಆಗುವ ಇಷ್ಟ ಇರಲಿಲ್ಲ. ಅಪ್ಪನ ನಿರ್ಧಾರಕ್ಕೆ ಎದುರು ನಿಲ್ಲುವ ಹಾಗೂ ಇರಲಿಲ್ಲ. ಅಪ್ಪನ ಒಬ್ಬ ಗೆಳೆಯ ತಮ್ಮ ಮಗನಿಗೆ ನನ್ನನ್ನು ಮದುವೆ ಮಾಡಿಕೊಡಲು ಕೇಳಿದರು. ಇದರಿಂದ ಅಪ್ಪನಿಗೂ ತುಂಬಾ ಖುಷಿಯಾಗಿತ್ತು. ನನಗೆ ಅಪ್ಪನ ಗೆಳೆಯನ ಮೇಲೆ ಯಾವುದೇ ಭರವಸೆ ಇರಲಿಲ್ಲ. ಆದರೂ ನಾನು ಮದುವೆಗೆ ಒಪ್ಪಿಕೊಂಡೆ. ಮದುವೆಯ ಎಲ್ಲಾ ತಯಾರಿಗಳು ನಡೆಯತೊಡಗಿದವು. ಒಬ್ಬ ತಂದೆ ತನ್ನ ಮಗಳಿಗೆ ಏನೆಲ್ಲ ಕೊಡಬೇಕು ಅಂದುಕೊಂಡಿರುತ್ತಾನೋ ನನ್ನ ಅಪ್ಪನೂ ಕೂಡ ಅವೆಲ್ಲವನ್ನು ಕೊಡಲು ಇಷ್ಟಪಟ್ಟರು. ಅದಕ್ಕಾಗಿ ಮಗಳ ಮದುವೆಯಲ್ಲಿ ಯಾವುದೇ ಕೊರತೆ ಆಗಬಾರದು ಅಂತ ತುಂಬಾ ಪ್ರಯತ್ನಪಟ್ಟರು. ಮದುವೆಯ ದಿನವೂ ಕೂಡ ನಿಗದಿಯಾಯಿತು. ಆದರೆ ದುರದೃಷ್ಟದಿಂದ ಮದುವೆಗೆ ಎರಡೇ ವಾರ ಇರುವಾಗಲೇ ಅಪ್ಪನಿಗೆ ಅಪಘಾತವಾಯಿತು. ಅದಕ್ಕಾಗಿ ನನ್ನ ಮದುವೆಯನ್ನು ನಿಲ್ಲಿಸಲಾಯಿತು. ಅಪ್ಪನ ಆಸ್ಪತ್ರೆ ಖರ್ಚಿಗಾಗಿ ಬಹಳಷ್ಟು ಹಣದ ಅವಶ್ಯಕತೆ ಬಿದ್ದಿತ್ತು. ಅಷ್ಟು ಖರ್ಚು ಮಾಡಲು ನಮ್ಮ ಹತ್ತಿರ ಹಣ ಇರಲಿಲ್ಲ. ಅಪ್ಪ ಪ್ರೀತಿಯಿಂದ ನನ್ನ ಮದುವೆಗೆ ಅಂತ ಮಾಡಿಸಿದ ನನ್ನ ಒಡವೆಗಳನ್ನು ಮಾರುವ ಹಾಗೆ ಆಯಿತು. ನನಗೆ ಅವೆಲ್ಲಕ್ಕಿಂತ ನನ್ನ ಅಪ್ಪನ ಜೀವನ ಮುಖ್ಯವಾಗಿತ್ತು. ಅವರಿಗಾಗಿ ನಾನು ಎಷ್ಟೇ ಖರ್ಚಾದರೂ ಮಾಡಲು ತಯಾರಾಗಿದ್ದೆ. ಅದಕ್ಕಾಗಿ ನನ್ನ ಮದುವೆಯಲ್ಲಿ ಕೊಡಲು ತೆಗೆದಿಟ್ಟಿದ್ದ ವರದಕ್ಷಿಣೆ ಒಡವೆಗಳನ್ನು ಮಾರಿಬಿಟ್ಟೆ. ಯಾವಾಗ ಅಪ್ಪನ ಗೆಳೆಯನಿಗೆ ನಾನು ವರದಕ್ಷಿಣೆಯ ಒಡವೆಗಳನ್ನು ಮಾರಿ ಅಪ್ಪನ ಆಸ್ಪತ್ರೆಯ ಸಲುವಾಗಿ ಖರ್ಚು ಮಾಡಿದ ವಿಷಯ ಗೊತ್ತಾಯಿತೋ, ಅವರು ನನ್ನನ್ನು ಸೊಸೆಯಾಗಿ ಮಾಡಿಕೊಳ್ಳಲು ನಿರಾಕರಿಸಿ ತಮ್ಮ ಮಗನಿಗೆ ಬೇರೆ ಒಬ್ಬ ಶ್ರೀಮಂತರ ಮನೆಯ ಹುಡುಗಿಯನ್ನ ತಂದುಕೊಂಡರು. ಸಮಯ ಸರಿದಂತೆ ನಮ್ಮ ಮನೆಯ ಪರಿಸ್ಥಿತಿ ತುಂಬಾ ಕೆಟ್ಟಿತು. ನಾನು ನೌಕರಿ ಹುಡುಕಲು ಪ್ರಾರಂಭಿಸಿದೆ. ಒಳ್ಳೆಯ ನೌಕರಿ ಸಿಗಲು ನನಗೆ ಹೆಚ್ಚಿಗೆ ಸಮಯ ಹಿಡಿಯಲಿಲ್ಲ. ಒಂದು ಒಳ್ಳೆಯ ಕಂಪನಿಯಲ್ಲಿ ನನಗೆ ಒಂದು ನೌಕರಿ ಸಿಕ್ಕಿತು. ಒಳ್ಳೆಯ ಸಂಬಳ ಬರಹತ್ತಿತು. ಅದರಿಂದ ಮನೆಯ ಖರ್ಚು ಮತ್ತು ಅಪ್ಪನ ಆಸ್ಪತ್ರೆಯ ಖರ್ಚು ನಡೆಯುತ್ತಿತ್ತು. ಹೀಗೆ ಒಂದು ವರ್ಷದಿಂದ ನಾನು ಅದೇ ಕಂಪನಿಯಲ್ಲಿ ಯಾವುದೇ ತಪ್ಪು ಮಾಡದೆ ನಿಷ್ಠೆಯಿಂದ ದುಡಿಯುತ್ತಿದ್ದೆ. ಕಂಪನಿಯ ಮಾಲೀಕರಾದ ಸಂಜಯ್ ನನ್ನ ಕೆಲಸದಿಂದ ಬಹಳ ಪ್ರಭಾವಿತರಾಗಿದ್ದರು. ಅವರು ಒಂದಿನ ನನಗೆ ಹೇಳಿದ ಮಾತು ಕೇಳಿ ನಾನು ಬೆಚ್ಚಿಬಿದ್ದೆ. ನನ್ನ ಕಂಪನಿಯ ಮಾಲೀಕರು ನನ್ನನ್ನು ಮದುವೆ ಮಾಡಿಕೊಳ್ಳುವ ಆಸೆ ವ್ಯಕ್ತಪಡಿಸಿದರು. ಜೊತೆಗೆ ನನ್ನ ಅಪ್ಪನ ಆಸ್ಪತ್ರೆಯ ಖರ್ಚು ಮತ್ತು ನನ್ನ ಪರಿವಾರದ ಖರ್ಚನ್ನು ಪೂರ್ತಿಯಾಗಿ ಅವರೇ ನೋಡಿಕೊಳ್ಳುವ ಆಶ್ವಾಸನೆ ಕೊಟ್ಟರು. ನನಗೆ ಅದಕ್ಕಿಂತ ಹೆಚ್ಚಿಗೆ ಏನೂ ಬೇಕಾಗಿದ್ದಿಲ್ಲ ಅಂತ ನಾನು ಮದುವೆಗೆ ಒಪ್ಪಿಕೊಂಡೆ. ಒಂದೇ ವಾರದಲ್ಲಿ ನನ್ನ ಮದುವೆ ಸಂಜಯರೊಂದಿಗೆ ಅತಿ ಸರಳವಾಗಿ ನಡೆಯಿತು. ಮದುವೆ ಆದ ನಂತರ ನಾನು ಅವರ ಮನೆಗೆ ಬಂದೆ.
ಅವರ ಮನೆ ತುಂಬಾ ದೊಡ್ಡದಿತ್ತು. ಅಂತಹ ದೊಡ್ಡ ಮನೆಗೆ ನಾನು ಸೊಸೆಯಾಗಿ ಬರುತ್ತೇನೆ ಅಂತ ಯಾವತ್ತೂ ಅಂದುಕೊಂಡಿರಲಿಲ್ಲ. ನನ್ನ ಪತಿ ಸಂಜಯ್ ನನ್ನನ್ನು ತುಂಬಾ ಇಷ್ಟಪಡುತ್ತಿದ್ದರು. ಜೊತೆಗೆ ನನ್ನ ತವರು ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನ ತಂದೆಗೆ ಒಳ್ಳೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೆಯಹತ್ತಿತು. ಆಗ ನನ್ನ ತಂದೆ ಬೇಗನೆ ಗುಣಮುಖರಾಗುತ್ತಾರೆ ಅನ್ನುವ ಭರವಸೆ ಮೂಡಿತು ನನಗೆ. ನಿನ್ನ ತವರು ಮನೆಯ ಖರ್ಚು ನೋಡಿಕೊಳ್ಳುತ್ತಿದ್ದೇನೆ ಅನ್ನುವ ಅಹಂಕಾರ ನನ್ನ ಪತಿಗೆ ಯಾವತ್ತೂ ಬರಲಿಲ್ಲ. ಅವರಂಥ ಒಳ್ಳೆಯ ಮನುಷ್ಯರನ್ನು ನನ್ನ ಪೂರ್ತಿ ಜೀವನದಲ್ಲೇ ನೋಡಿರಲಿಲ್ಲ. ನಮ್ಮ ಹತ್ತಿರದ ಸಂಬಂಧಿಗಳೇ ಒಮ್ಮೆ ಆಗಿ ಬರುವುದಿಲ್ಲ, ರಕ್ತ ಸಂಬಂಧಿಗಳೇ ಕಷ್ಟಕಾಲದಲ್ಲಿ ಸನಿಹ ಬರುವುದಿಲ್ಲ. ಅಂಥದ್ದರಲ್ಲಿ ನನ್ನ ಪತಿ ನನ್ನ ತವರಿಗಾಗಿ ಎಲ್ಲವನ್ನ ಮಾಡುತ್ತಿದ್ದರು. ಮೇಲಾಗಿ ನನ್ನ ತಂದೆಯ ಆಸ್ಪತ್ರೆಯ ಖರ್ಚು ನೋಡಿಕೊಳ್ಳುತ್ತಿದ್ದರು. ಅದಕ್ಕಾಗಿ ಸಂಜಯ್ ನನಗೆ ದೇವರ ಸಮಾನರಾಗಿದ್ದರು. ನಾನು ನನ್ನ ಮನಸ್ಫೂರ್ತಿಯಾಗಿ ನನ್ನ ಪತಿಯ ಬಗ್ಗೆ ತುಂಬಾ ಗೌರವ ಹೊಂದಿದ್ದೆ. ನನ್ನ ಜೀವನದಲ್ಲಿ ಎಲ್ಲಾ ಕಷ್ಟಗಳು ದೂರವಾದವು ಅಂತ ನಾನು ತಿಳಿದುಕೊಂಡೆ. ನಾನು ಮೊದಲಿನ ಹಾಗೆ ನೆಮ್ಮದಿಯಿಂದ ಮತ್ತು ಖುಷಿಯಿಂದ ನನ್ನ ಜೀವನವನ್ನ ನಡೆಸುತ್ತಿದ್ದೆ. ನನ್ನ ಮದುವೆ ನಡೆದ ಸ್ವಲ್ಪ ದಿನಗಳಲ್ಲಿಯೇ ನನ್ನ ಅತ್ತೆ ನನಗೆ, ಮಗಳೇ, ಇಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗು ಅಂತ ಹೇಳಲು ಶುರು ಮಾಡಿದಳು. ಅವಳ ಮಾತು ಕೇಳಿ ನನಗೆ ವಿಚಿತ್ರವೆನಿಸ ಹತ್ತಿತು. ಅವಳು ಹೆಚ್ಚು ಹೊತ್ತು ತನ್ನ ರೂಮಿನಲ್ಲಿಯೇ ಕಳೆಯುತ್ತಿದ್ದಳು. ಅವಳು ತನ್ನ ರೂಮನ್ನು ಬಿಟ್ಟು ಮನೆಯಲ್ಲಿ ಎಲ್ಲಿಯೂ ಹೆಚ್ಚಿಗೆ ಕಾಣಿಸಿಕೊಳ್ಳುತ್ತಿದ್ದಿಲ್ಲ. ನಾನು ಯಾವಾಗಲಾದರೂ ಅವರ ಎದುರಿಗೆ ಕಂಡಾಗ ಅವರು ಅದೇ ಮಾತನ್ನು ಪದೇ ಪದೇ ನನಗೆ ಹೇಳುತ್ತಿದ್ದರು. ಮನೆಯಿಂದ ತಪ್ಪಿಸಿಕೊಂಡು ಹೋಗು ಅಂತ ಹೇಳುತ್ತಿದ್ದೀರಲ್ಲ, ನನಗೆ ಇಲ್ಲಿ ಯಾವ ಭಯವಿದೆ ಅಂತ ಹೇಳುವಷ್ಟರಲ್ಲಿ ಅವರು ತಮ್ಮ ರೂಮಿಗೆ ಏನೂ ಹೇಳದೆ ಹೋಗಿಬಿಡುತ್ತಿದ್ದರು. ಹೀಗೆ ಮತ್ತೊಮ್ಮೆ ನಡೆದಾಗ ನಾನು ಅವರನ್ನು ಕೇಳಿದೆ, ಹೀಗೇಕೆ ಹೇಳುತ್ತೀರಿ ಅಂತ. ಆಗ ಅವರು, ನಾನು ಹೇಳಿದಷ್ಟು ಮಾಡು, ಅದರಿಂದ ನಿನಗೆ ಒಳ್ಳೆಯದು, ಇಲ್ಲದಿದ್ದರೆ ಬಹಳ ಮರುಕು ಪಡುತ್ತೀಯ, ನಿನ್ನ ಪ್ರಾಣವನ್ನು ನೀನು ಕಳೆದುಕೊಳ್ಳುವ ಸಂಭವವಿದೆ ಅಂತ ಹೇಳಿ ತನ್ನ ರೂಮನ್ನು ಸೇರಿಕೊಂಡು ಬಿಡುತ್ತಿದ್ದರು. ಆಗಿನಿಂದ ನಾನು ನನ್ನ ಮೈಯೆಲ್ಲ ಕಣ್ಣಾಗಿರಿಸಿಕೊಳ್ಳುತ್ತಿದ್ದೆ. ಅತ್ತೆಯ ಮಾತಿಗೆ ಪುಷ್ಟಿ ನೀಡುವಂತಹ ಯಾವುದಾದರೂ ಸಂಶಯಾತ್ಮಕ ವಿಷಯ ಸಿಗುವುದನ್ನೇ ನಾನು ಕಾಯುತ್ತಿದ್ದೆ. ನಿಜವನ್ನು ತಿಳಿದುಕೊಳ್ಳುವ ಹಂಬಲ ನನ್ನಲ್ಲಿಯೂ ಮೂಡಿತ್ತು. ಮನೆಯ ಕೆಲಸದವರೆಲ್ಲರೂ ತಮ್ಮ ಕೆಲಸದಲ್ಲಿ ನಿರತರಾಗುತ್ತಿದ್ದರು. ಅವರು ನನ್ನೊಂದಿಗೆ ಯಾವಾಗಲೂ ಮಾತನಾಡುತ್ತಿದ್ದಿಲ್ಲ. ನಾನು ಅವರೊಂದಿಗೆ ಮಾತನಾಡಿಸಿ ಆ ವಿಷಯದ ಬಗ್ಗೆ ಕೇಳಲು ಹೋದಾಗ ಅವರು ಯಾವ ವಿಷಯವನ್ನು ನನಗೆ ಹೇಳುತ್ತಿದ್ದಿಲ್ಲ. ಈ ವಿಷಯದ ನಡುವೆ ಮತ್ತೊಂದು ವಿಷಯ ನನಗೆ ಗಾಬರಿಗೊಳಿಸಿತು. ಅದೇನೆಂದರೆ, ನನ್ನ ನನ್ನ ಪತಿ ನನ್ನನ್ನು ಇಷ್ಟು ಪ್ರೀತಿಸುತ್ತಿದ್ದರೂ ತನ್ನ ತಾಯಿಯೊಂದಿಗೆ ಒಂದಿನವೂ ಮಾತನಾಡುತ್ತಿದ್ದಿಲ್ಲ. ಆಫೀಸಿನಿಂದ ಬಂದ ಮೇಲೆ ಒಮ್ಮೆಯೂ ತಮ್ಮ ತಾಯಿಯನ್ನ ಭೇಟಿಯಾಗಲು ಅವರು ರೂಮಿಗೆ ಹೋಗುತ್ತಿದ್ದಿಲ್ಲ. ತಮ್ಮ ತಾಯಿಯ ವಿಷಯವನ್ನು ನನ್ನೊಂದಿಗೆ ಯಾವಾಗಲೂ ಮಾತನಾಡುತ್ತಿದ್ದಿಲ್ಲ. ನನ್ನ ಪತಿಯೊಂದಿಗೆ ಈ ಮನೆಯಲ್ಲಿ ಅವರ ತಾಯಿಯೂ ಇದ್ದಾರೆಯೋ ಅಥವಾ ಇಲ್ಲವೋ ಅಂತ ನನಗೆ ತಿಳಿಯುತ್ತಿದ್ದಿಲ್ಲ.
ಒಂದಿನವೂ ಅವರು ಒಟ್ಟಾಗಿ ಕುಳಿತಿದ್ದನ್ನ ನಾನು ನೋಡಿಲ್ಲ, ಒಟ್ಟಾಗಿ ಮಾತನಾಡಿದ್ದನ್ನೂ ನಾನು ನೋಡಿಲ್ಲ. ಅಷ್ಟಕ್ಕೂ ನನ್ನ ಅತ್ತೆ ತನ್ನ ಊಟವನ್ನು ತನ್ನ ರೂಮಿನಲ್ಲಿಯೇ ಮಾಡುತ್ತಿದ್ದಳು. ಇಂತಹ ದೊಡ್ಡ ಮನೆಯಲ್ಲಿ ಕೇವಲ ಇಬ್ಬರೇ ಇದ್ದು ಅದರಲ್ಲೂ ಒಬ್ಬರಿಗೊಬ್ಬರು ಮಾತನಾಡದೇ ಇರುವುದು ಹೇಗೆ ಸಾಧ್ಯ ಅಂತ ನಾನು ಯೋಚಿಸುತ್ತಿದ್ದೆ. ಒಬ್ಬ ಮಗನಾದವನು ತನ್ನ ತಾಯಿಯಾದವಳೊಂದಿಗೆ ಇಷ್ಟೊಂದು ಕಠೋರವಾಗಿ ನಡೆದುಕೊಳ್ಳುವುದು ಏಕೆ ಅಂತ ನನಗೆ ತಿಳಿಯುತ್ತಿದ್ದಿಲ್ಲ. ಅದರಲ್ಲೂ ದೇವರಂತ ನನ್ನ ಪತಿ ಆದವನು ನನ್ನ ನನ್ನ ತಂದೆ ತಾಯಿಯನ್ನು ಅಷ್ಟು ಚೆನ್ನಾಗಿ ನೋಡಿಕೊಳ್ಳುವವರು, ಅವರಲ್ಲಿ ಅಷ್ಟೊಂದು ಮನುಷ್ಯತ್ವ ಇರುವಾಗ ಈ ವಿಚಾರವಾಗಿ ನಾನು ನನ್ನ ಪತಿಯೊಂದಿಗೆ ಯಾವಾಗಲೂ ಮಾತನಾಡಲಿಲ್ಲ. ಅದರಿಂದ ಅವರ ಮನಸ್ಸಿಗೆ ನೋವಾಗಬಾರದು ಎಂದು ನಾನು ಏನೂ ಕೇಳಲು ಹೋಗಲಿಲ್ಲ. ಅಷ್ಟಕ್ಕೂ ನನ್ನಿಂದ ಅವರು ಬೇಸರಗೊಳ್ಳುವುದು ನನಗೆ ಇಷ್ಟ ಇರಲಿಲ್ಲ. ಅವರಿಂದ ನನಗೆ ಮತ್ತು ನನ್ನ ಕುಟುಂಬದವರಿಗೆ ತುಂಬಾ ಸಹಾಯವಾಗಿತ್ತು. ಸ್ವಲ್ಪ ದಿನಗಳ ನಂತರ ನನ್ನ ರೂಮಿನಿಂದ ಕೆಲವು ಬೆಲೆ ಬಾಳುವ ವಸ್ತುಗಳು ಮಾಯವಾಗತೊಡಗಿದವು. ಆಗ ನನಗೆ ಈ ಮನೆಯಲ್ಲಿ ಏನೋ ರಹಸ್ಯ ನಡೆಯುತ್ತಿದೆ ಅನಿಸಹತ್ತಿತು. ಅದಕ್ಕಾಗಿಯೇ ನನ್ನ ಅತ್ತೆ ನನಗೆ ಇಲ್ಲಿಂದ ಓಡಿ ಹೋಗು ಅಂತ ಹೇಳುತ್ತಿರುತ್ತಾರೆ ಅಂತ ನನಗೆ ಅನಿಸಹತ್ತಿತು. ಆಗಿನಿಂದ ನನಗೆ ಈ ಮನೆಯಲ್ಲಿ ಏನೋ ರಹಸ್ಯ ನಡೆಯುತ್ತಿದೆ ಅಂತ ಸ್ವಲ್ಪ ಹೆದರಿಕೆ ಅನಿಸಹತ್ತಿತು. ಈ ಮನೆಯಲ್ಲಿ ದೆವ್ವ ಇದೆಯಾ ಅಂತ ಮನಸ್ಸಿನಲ್ಲಿ ಡವಡವ ಶುರುವಾಯಿತು. ಯಾವುದೇ ಮನುಷ್ಯ ನನ್ನ ರೂಮಿನಲ್ಲಿ ಹೋಗದೇ ಇದ್ದರೂ ಕೂಡ ನನ್ನ ಬೆಲೆ ಬಾಳುವ ವಸ್ತುಗಳು ಮಾಯವಾಗುತ್ತಿದ್ದವು. ಅಷ್ಟಕ್ಕೂ ನನ್ನ ರೂಮನ್ನು ನಾನೇ ಕ್ಲೀನ್ ಮಾಡಿಕೊಳ್ಳುತ್ತಿದ್ದೆ. ಯಾವುದೇ ನೌಕರರು ನನ್ನ ಪರ್ಮಿಷನ್ ಇಲ್ಲದೆ ನನ್ನ ರೂಮಿನಲ್ಲಿ ಕಾಲಿಡುತ್ತಿದ್ದಿಲ್ಲ. ನಾನು ನನ್ನ ಪತಿಯೊಂದಿಗೆ ಈ ವಿಷಯವಾಗಿ ಮಾತನಾಡಲು ನಿರ್ಧರಿಸಿದೆ. ಅವರು ಮನೆಗೆ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತೆ. ಅವರು ಮನೆಗೆ ಬಂದ ಮೇಲೆ ಅವಕಾಶ ನೋಡಿಕೊಂಡು ಸ್ವಲ್ಪ ದಿನಗಳಿಂದ ನಿಮ್ಮ ತಾಯಿ ನನಗೆ ಹೀಗೆ ಹೇಳುತ್ತಿದ್ದಾರೆ ಮತ್ತು ಮನೆಯಲ್ಲಿ ಈ ರೀತಿ ನಡೆಯುತ್ತಿದೆ, ಅದಕ್ಕೆಲ್ಲ ಕಾರಣ ಏನು ಅಂತ ಅವರಿಗೆ ಕೇಳಿದೆ. ಆಗ ಅವರು, ನಾನೀಗ ತುಂಬಾ ಸುಸ್ತಾಗಿದ್ದೇನೆ, ಈಗ ಆ ವಿಷಯ ಕೇಳಬೇಡ ಅಂತ ಹೇಳಿ ಅವರು ಆಚೆ ಹೊರಳಿ ಮಲಗಿಬಿಟ್ಟರು. ಬೆಳಿಗ್ಗೆ ಎದ್ದು ನೋಡಿದರೆ ನನ್ನ ಅತ್ತೆ ಮನೆಯಲ್ಲಿ ಎಲ್ಲೂ ಕಾಣುತ್ತಿರಲಿಲ್ಲ. ನಾನು ನೌಕರರನ್ನು ಕೇಳಿದಾಗ ಅವರು ದೊಡ್ಡ ಮಾಲೀಕರು ಮನೆಯಲ್ಲಿ ಇಲ್ಲ ಅಂತ ಹೇಳಿದಾಗ ನಾನು ಮತ್ತಷ್ಟು ಗಾಬರಿಯಾದೆ. ಸಂಜೆ ನನ್ನ ಪತಿ ಮನೆಗೆ ಬಂದಾಗ ಮತ್ತೆ ನಾನು ಅವರನ್ನು ನಿಮ್ಮ ತಾಯಿ ಎಲ್ಲಿ ಹೋದರು ಅಂತ ಕೇಳಿದೆ. ಆಗ ಅವರು, ಅವಳು ತನ್ನ ಸಂಬಂಧಿಕರ ಮನೆಗೆ ಹೋಗಿದ್ದಾಳೆ ಮತ್ತು ಸ್ವಲ್ಪ ದಿನಗಳವರೆಗೆ ಅಲ್ಲಿಯೇ ಇರುತ್ತಾಳೆ ಅಂತ ಹೇಳಿದರು. ಹೀಗೆ ಹೇಳದೆ ಕೇಳದೆ ಅವಳು ತಮ್ಮ ಸಂಬಂಧಿಕರ ಮನೆಗೆ ಹೇಗೆ ಹೋದಳು? ಇದಕ್ಕೂ ಮುಂಚೆ ಹೀಗೆ ಒಮ್ಮೆಯೂ ಅವರು ಹೋಗಿಲ್ಲ ಅಂತ ನನಗೆ ಗಾಬರಿಯಾಯಿತು. ನನಗೆ ತಿಳಿಯದೆ ಏನೋ ರಹಸ್ಯ ಇದರಲ್ಲಿ ಇದೆ ಅಂತ ನನಗೆ ಮತ್ತೆ ಭಯ ಶುರುವಾಯಿತು. ಮಾರನೆಯ ದಿನ ನನ್ನ ಪತಿ ತನ್ನ ಆಫೀಸ್ಗೆ ಹೋಗುವುದನ್ನೇ ಕಾಯುತ್ತಿದ್ದೆ. ಅವರು ಆಫೀಸ್ಗೆ ಹೋದ ನಂತರ ನಾನು ನನ್ನ ಅತ್ತೆಯ ರೂಮ್ಗೆ ಹೋಗಿ ಆ ರೂಮನ್ನ ತಡಕಾಡಿದೆ. ಯಾವಾಗ ನಾನು ಬೆಡ್ ಮೇಲಿನ ಗಾದೆಯನ್ನ ಎತ್ತಿ ನೋಡಿದೆನೋ ಆಗ ನನಗೆ ತುಂಬಾ ಭಯವಾಯಿತು. ಅಲ್ಲಿ ನನ್ನ ಹೊಸದಾದ ರೇಷ್ಮೆ ಸೀರೆ ಇತ್ತು. ಅದು ನನ್ನ ಪತಿ ಮದುವೆಯಲ್ಲಿ ನನಗೆ ಕೊಡಿಸಿದ ಸೀರೆ ಆಗಿತ್ತು. ಸ್ವಲ್ಪ ದಿನಗಳಿಂದ ಅದು ನಾಪತ್ತೆಯಾಗಿತ್ತು. ನನ್ನ ಅತ್ತೆ ಆ ಸೀರೆಯನ್ನ ಕದ್ದಿದ್ದಾಳಾ?
ಅವಳೇ ಈ ಮನೆಯ ಯಜಮಾನಿ ಇರುವಾಗ ಅವಳೇಕೆ ಹೀಗೆ ಮಾಡುತ್ತಾಳೆ? ನನಗಿಂತ ಈ ಮನೆಯಲ್ಲಿ ಅವಳದೇ ಹೆಚ್ಚು ಹಕ್ಕಿರುವಾಗ ಯಾವುದಾದರೂ ನೌಕರ ಹೀಗೆ ಮಾಡಿರಬಹುದೇ? ನೌಕರ ಹೀಗೆ ಏಕೆ ಮಾಡುತ್ತಾನೆ? ಅವನು ಕದಿಯುವುದಾದರೆ ಇದನ್ನ ಕದ್ದು ತನ್ನೊಂದಿಗೆ ಒಯ್ಯುತ್ತಿದ್ದ, ಇಲ್ಲೇಕೆ ಇಡುತ್ತಾನೆ? ಹಾಗಾದರೆ ನನ್ನ ಅತ್ತೆಯೇ ಹೀಗೆ ಮಾಡುತ್ತಿದ್ದಳೆ? ಹಾಗಾದರೆ ಅಚಾನಕ್ಕಾಗಿ ಅವಳು ಮನೆ ಬಿಟ್ಟು ಏಕೆ ಹೋದಳು? ಇವೆಲ್ಲ ಸಂಗತಿಗಳು ನನ್ನ ಮನಸ್ಸಿನಲ್ಲಿ ಗಾಬರಿಗೊಳಿಸುತ್ತಿದ್ದವು. ಅಚಾನಕ್ಕಾಗಿ ನನ್ನ ಪತಿ ಮದುವೆಗೂ ಮುಂಚೆ ನನಗೆ ಹೇಳಿದ ಮಾತು ನೆನಪಿಗೆ ಬಂದಿತು. ನನಗೆ ಯಾರೂ ಇಲ್ಲ ಮತ್ತು ಯಾವ ಸಂಬಂಧಿಕರೂ ಇಲ್ಲ ಅಂತ ಅವರು ಹೇಳಿದ್ದರು. ಅಚಾನಕ್ಕಾಗಿ ಅವರ ತಾಯಿಯ ಸಂಬಂಧಿಕರು ಎಲ್ಲಿಂದ ಬಂದರು? ನನ್ನ ಪತಿ ನನಗೆ ಸುಳ್ಳು ಹೇಳುತ್ತಿದ್ದಾರೆಯೇ ಅಥವಾ ನನ್ನ ಅತ್ತೆ ನನಗೆ ಸರಿಯಾಗಿ ಹೇಳುತ್ತಿದ್ದರೆ ಇಲ್ಲಿಂದ ತಪ್ಪಿಸಿಕೊಂಡು ಹೋಗು ಅಂತ? ನಿಜವಾಗಲೂ ಈ ಮನೆಯಲ್ಲಿ ಏನೋ ರಹಸ್ಯ ನಡೆಯುತ್ತಿದೆಯಾ? ಅದಕ್ಕಾಗಿಯೇ ನನ್ನ ಪತಿ ನನ್ನ ಅತ್ತೆಯನ್ನು ನಾಪತ್ತೆ ಮಾಡಿದರೆ? ನನಗೆ ನಿಜ ಗೊತ್ತಾಗಬಾರದೆಂದು ಸಂಜಯ್ ಏನೋ ಗೌಪ್ಯವಾಗಿ ಇಟ್ಟಿರಬಹುದೇ? ತಲೆಯಲ್ಲಿ ಇವೆಲ್ಲ ವಿಚಾರಗಳು ತುಂಬಿಕೊಂಡು ನನ್ನ ರೂಮಿನಲ್ಲಿ ಕುಳಿತು ನನ್ನ ಪತಿ ಮನೆಗೆ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತೆ. ಸಂಜೆ ನನ್ನ ಪತಿ ಮನೆಗೆ ಬಂದ ಮೇಲೆ ಅತ್ತೆಯ ರೂಮಿನಲ್ಲಿದ್ದ ನನ್ನ ವಸ್ತುಗಳನ್ನು ತಂದು ಅವರ ಮುಂದೆ ಇಟ್ಟು, ಈಗಲಾದರೂ ನಿಜವನ್ನು ಹೇಳಿರಿ, ನನಗೆ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟು ಹೋಗಿದೆ ಅಂತ ಕೇಳಿಕೊಂಡೆ. ಆಗ ಅವರು ನನ್ನನ್ನು ಸಮಾಧಾನ ಪಡಿಸುತ್ತಾ, ನೀನು ನಿನ್ನ ಅತ್ತೆ ಅಂತ ತಿಳಿದುಕೊಂಡಿದ್ದೀಯಲ್ಲ, ಅವಳು ನನ್ನ ನಿಜವಾದ ತಾಯಿಯಲ್ಲ. ಅವಳು ನನ್ನ ತಂದೆಯ ಎರಡನೇ ಹೆಂಡತಿ, ಅಂದರೆ ನನಗೆ ಮಲತಾಯಿ. ನನ್ನ ತಾಯಿ ನನಗೆ ಜನ್ಮ ಕೊಟ್ಟಾಗಲೇ ತೀರಿಕೊಂಡಳು. ನನ್ನ ಮಲತಾಯಿ ನನ್ನ ತಂದೆಯ ಆಫೀಸ್ನಲ್ಲಿ ಅವರ ಸೆಕ್ರೆಟರಿ ಆಗಿ ಕೆಲಸ ಮಾಡುತ್ತಿದ್ದವಳು. ನನ್ನ ತಂದೆಯ ಆಸ್ತಿ ನೋಡಿ ಆಸೆ ಬಿದ್ದು ಅವರೊಂದಿಗೆ ಮದುವೆಯಾದಳು. ನನ್ನ ತಾತನಿಗೂ ಈ ಮನೆಯಲ್ಲಿ ಒಬ್ಬ ಹೆಣ್ಣು ಬೇಕು ಅನಿಸಿತ್ತು. ಏಕೆಂದರೆ ನಾನು ಆಗ ಕೇವಲ ಏಳು ವರ್ಷವನಿದ್ದೆ. ನನ್ನನ್ನು ನೋಡಿಕೊಳ್ಳುವ ಸಲುವಾಗಿ ಅಂತ ಅವರು ಯೋಚಿಸಿದ್ದರು. ಆಗ ನನಗೆ ಸ್ವಲ್ಪ ತಿಳಿಯುತ್ತಿತ್ತು. ಆ ಮಲತಾಯಿ ನನಗೆ ಇಷ್ಟವಾಗಲಿಲ್ಲ. ಏಕೆಂದರೆ ಅವಳು ನನ್ನ ತಂದೆಯ ಬಗ್ಗೆ ನಾನೆಂಥ ಮುದುಕನನ್ನ ಕಟ್ಟಿಕೊಂಡು ಸಾಯುವುದಾಯಿತು ಅಂತ ಆಡಿಕೊಳ್ಳುತ್ತಿದ್ದಳು. ನನ್ನ ತಂದೆಯ ಹಣದಿಂದಲೇ ಅವಳು ಮಜಾ ಮಾಡಿ ನನ್ನ ತಂದೆಯ ಬಗ್ಗೆ ಮಾತನಾಡುತ್ತಿದ್ದಳು. ನನ್ನ ತಂದೆ ಅಂದರೆ ನನಗೆ ತುಂಬಾ ಇಷ್ಟವಾಗುತ್ತಿದ್ದರು. ಅವರಿಗೂ ನನ್ನ ಮೇಲೆ ತುಂಬಾ ಪ್ರೀತಿ ಇತ್ತು. ಆದರೆ ಆಸ್ತಿಯನ್ನ ಹೊಡೆಯಬೇಕೆಂದು ನನ್ನ ಮಲತಾಯಿ ನನ್ನ ತಂದೆಯಿಂದ ನನ್ನನ್ನು ದೂರ ಮಾಡಿದಳು ಮತ್ತು ಮನೆಯಲ್ಲಿನ ಬೆಲೆ ಬಾಳುವ ವಸ್ತುಗಳನ್ನು ಕದ್ದು ತನ್ನ ಸಂಬಂಧಿಕರಿಗೆ ಕೊಡುತ್ತಿದ್ದಳು. ಆಗ ನನಗೆ ಹದಿನಾರು ವರ್ಷ ವಯಸ್ಸಾಗಿತ್ತು. ನನ್ನ ಮಲತಾಯಿ ಮಾಡಿದ ಕಳುವನ್ನು ನನ್ನ ಮೇಲೆ ಹೊರಿಸುತ್ತಿದ್ದಳು. ನೋಡಿ, ನಿಮ್ಮ ಮಗ ದಾರಿ ಬಿಟ್ಟಿದ್ದಾನೆ, ಅವನು ಮನೆಯಲ್ಲಿನ ಬೆಲೆ ಬಾಳುವ ವಸ್ತುಗಳನ್ನು ಕದ್ದು ಮಾರಿ ಮೋಜು ಮಸ್ತಿ ಮಾಡುತ್ತಾನೆ ಅಂತ ನನ್ನ ತಂದೆಗೆ ಹೇಳುತ್ತಿದ್ದಳು. ನನ್ನ ತಂದೆ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಅವಳಿಗೆ ಕೊಟ್ಟಿದ್ದರು, ಎಲ್ಲ ಹಕ್ಕುಗಳನ್ನು ಕೊಟ್ಟಿದ್ದರು. ಆದರೆ ನನ್ನ ಮಲತಾಯಿ ನನಗೆ ಹಾಗೂ ನನ್ನ ತಂದೆಗೆ ಬಹಳ ಅನ್ಯಾಯ ಮಾಡುತ್ತಿದ್ದಳು. ನನ್ನ ತಂದೆ ತೀರಿಕೊಳ್ಳುವ ಮೊದಲು ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡಿ ತೀರಿಕೊಂಡರು.
ಅವರು ತೀರಿಕೊಂಡ ನಂತರ ಅವರ ಎಲ್ಲ ವ್ಯವಹಾರವನ್ನ ನಾನು ನೋಡಿಕೊಂಡು ಹೋದೆ. ಯಾವಾಗ ನನ್ನ ತಂದೆ ನನ್ನ ಮಲತಾಯಿಗೆ ಏನೂ ಆಸ್ತಿ ಇಟ್ಟಿಲ್ಲ ಅಂತ ತಿಳಿಯಿತೋ ಆಗ ಅವಳು ಒಳಗೊಳಗೆ ಕುದಿಯತೊಡಗಿದಳು. ನಾನು ಮಾನವೀಯತೆಯ ದೃಷ್ಟಿಯಿಂದ ಈ ಮನೆಯಲ್ಲಿ ಅವಳಿಗೆ ಇರಲು ಅವಕಾಶ ಮಾಡಿಕೊಟ್ಟೆ. ಏಕೆಂದರೆ ಅವಳು ನನ್ನ ತಂದೆಯೊಂದಿಗೆ ಮದುವೆ ಮಾಡಿಕೊಂಡಿದ್ದಳು ಮತ್ತು ಈಗ ಅವಳಿಗೆ ಇರಲು ಯಾವುದೇ ಆಸರೆ ಇಲ್ಲ ಅಂತ. ಯಾವಾಗ ನಾನು ನಿನ್ನೊಂದಿಗೆ ಮದುವೆಯಾದೆನೋ ಆಗ ಅವಳು ನಿನ್ನ ಸಂಸಾರವನ್ನ ನಡೆಯಲು ಬಿಡುವುದಿಲ್ಲ ಅಂತ ನನಗೆ ಹೇಳಿದ್ದಳು. ಅದಕ್ಕಾಗಿ ನಿನಗೆ ಈ ರೀತಿ ಸುಳ್ಳು ಹೇಳಿ ಹೆದರಿಸುತ್ತಿದ್ದಳು. ನೀನು ಹೆದರಿ ಇಲ್ಲಿಂದ ಹೋಗಲಿ ಮತ್ತು ಈ ಮನೆಯಲ್ಲಿ ದೆವ್ವದ ನೆರಳಿದೆ ಅಂತ ತಿಳಿದುಕೊಳ್ಳಲಿ ಅನ್ನುವುದು ಅವಳ ಉದ್ದೇಶವಾಗಿತ್ತು ಅಂತ ನಡೆದ ಎಲ್ಲ ಸಂಗತಿಯನ್ನ ಸಂಜಯ್ ನನಗೆ ತಿಳಿಸಿ ಹೇಳಿದರು. ನನಗೆ ಎಲ್ಲ ನಿಜ ಗೊತ್ತಾಯಿತು. ಅದಕ್ಕಾಗಿಯೇ ನನ್ನ ಪತಿ ತನ್ನ ಮಲತಾಯಿಯನ್ನ ಗೌರವ ಕೊಡದೆ ಅಷ್ಟು ದೂರ ಇಟ್ಟಿದ್ದರು ಅಂತ ಗೊತ್ತಾಯಿತು. ಅವರು ಅವಳನ್ನ ಯಾವುದೇ ಅನಾಥಾಶ್ರಮಕ್ಕೆ ಸೇರಿಸಿದ್ದರು. ನನ್ನ ಪತಿ ತನ್ನ ಸುಂದರವಾದ ಸಂಸಾರವನ್ನ ತನ್ನ ಮಲತಾಯಿಯಿಂದ ಹಾಳಾಗುವುದನ್ನ ತಡೆದಿದ್ದರು. ಅವರ ಹೆಂಡತಿಯಾಗಿ ಈಗ ನಾನು ತುಂಬಾ ಸುಖವಾಗಿದ್ದೇನೆ. ಅವರು ನನ್ನ ಹಾಗೂ ನನ್ನ ತವರು ಮನೆಯ ಬಗ್ಗೆ ತುಂಬಾ ಕಾಳಜಿಯಿಂದ ನೋಡಿಕೊಂಡರು. ಈಗ ನನ್ನ ತಂದೆ ಆರಾಮವಾಗಿ ಇದ್ದಾರೆ. ಅವರು ತಮ್ಮ ಮನೆಯನ್ನು ತಾವೇ ನೋಡಿಕೊಂಡು ಹೋಗುತ್ತಿದ್ದಾರೆ. ನನ್ನ ತವರು ಮನೆ ಮತ್ತು ನನ್ನ ಪತಿ ಯಾವಾಗಲೂ ಚೆನ್ನಾಗಿರಲಿ ಅಂತ ನಾನು ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಕವಿತಾಳ ಈ ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟ ಆಗಿದ್ರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.